ಬನ್ನಿ ಬನ್ನಿ.
ರಾಷ್ಟ್ರೀಯ ವೈದ್ಯರ ದಿನದ ಸವಿನೆನಪಿನಲ್ಲಿ ಮಂಜುಶ್ರೀ ಶಾಲೆಯ ವತಿಯಿಂದ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಯಿತು.
ಈಗ ಏನು ಶಿರಾ ತಾಲೂಕಿಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಕ್ರಾಸ್ ಹತ್ತಿಯನ್ನ ಮಾಡ್ತಿದ್ದಾರೆ.
ಶಾಲೆಯ ಸಂಸ್ಥಾಪಕರಾದ ಎಸ್ ಮಹಲಿಂಗಪ್ಪ ಸರ್, ಕಾರ್ಯದರ್ಶಿ ಡಾಕ್ಟರ್ ಎಂ ಉಮೇಶ್, ಶಿಕ್ಷಕಿಯರಾದ ಅಲಮೇಲಮ್ಮ ಮತ್ತು ಅಸ್ಮಾ ವಿದ್ಯಾರ್ಥಿಗಳು ಶಿರಾ ನಗರದ ಜನನಿ ಆಸ್ಪತ್ರೆಗೆ ಭೇಟಿ ನೀಡಿದರು.
ಪ್ರಪ್ರಥಮವಾಗಿ ಇದೇ ವರ್ಷದಲ್ಲಿ ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಎಕರೆನಲ್ಲಿ ಇವತ್ತು ಹತ್ತಿಯನ್ನ ಬೆಳೆದಿದ್ದಾರೆ. ಕ್ರಾಸ್ ಹತ್ತಿಯನ್ನ ಏನು ಶೇಂಗಾ ಬೆಳೀತಾ ಇದ್ರು ಎಲ್ಲ ರೈತರು ಸಹ ಇವತ್ತು ಹತ್ತಿ ಬೆಳೆಗೆ ಹೋಗಿದ್ದಾರೆ.
ಅವರು ಆಸ್ಪತ್ರೆಯ ಹೃದಯ ರೋಗ ತಜ್ಞ ಡಾಕ್ಟರ್ ವೆಂಕಟೇಶ್ ಹಾಗೂ ಸ್ತ್ರೀ ಪ್ರಸೂತಿ ರೋಗ ತಜ್ಞ ಡಾಕ್ಟರ್ ಮೇಘನರವರಿಗೆ ಹೂಗುಚ್ಛ ನೀಡಿ ಅವರ ಅಮೂಲ್ಯ ಆರೋಗ್ಯ ಸೇವೆಯನ್ನು ಸ್ಮರಿಸಿ ಗೌರವ ಸಲ್ಲಿಸಿದರು.
ಕಳೆದ ವರ್ಷ ಐವತ್ತು ಸಾವಿರ ರೂಪಾಯಿನ ಕ್ವಿಂಟಲಿಗೆ ಕೊಟ್ಟಿದ್ದಾರೆ. ಈ ವರ್ಷ ಬೆಳೆ ಜಾಸ್ತಿ ಆಗಿರೋದ್ರಿಂದ ಬೇರೆ ಬೇರೆ ಕಂಪನಿಯವರು ಬಂದು ಸಿರಾ ತಾಲೂಕಲ್ಲಿ ಕ್ರಾಸ್ ಹತ್ತಿಗೆ ಬೀಜಗಳನ್ನ ಕೊಟ್ಟಿರೋದ್ರಿಂದ ಸರಿಯಾಗಿ ರೈತ ಸಂಪರ್ಕದಿಂದಲೇ ಮಾಹಿತಿ ಕೊರತೆಯಿಂದ ಇವತ್ತು ರೈತರು ಗೊಂದಲದಲ್ಲಿದ್ದಾರೆ. ಪ್ರಪ್ರಥಮವಾಗಿ ಇವತ್ತು ಕೃಷಿ ಇಲಾಖೆಯ ಮತ್ತು ತಾಲೂಕು ಆಡಳಿತದ ಸಮಕ್ಷಮದಲ್ಲಿ ಸಾವಿರಾರು ನೂರಾರು ಜನ ರೈತರು ಸೇರಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ ಮುಂದೆ ಏನು ಈ ಸಿರಾ ತಾಲೂಕಲ್ಲಿ ಕೃಷಿ ಮಾಡ್ತೀರಾ, ಸರ್ಕಾರಿ ನಿಯಮ ಏನಿದೆ ಒಪ್ಪಂದ ಕೃಷಿ ಅಂತ ಹೇಳಿ ಆ ನಿಯಮವನ್ನ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು. ಹಾಗೆ ಇಲಾಖೆ ಇದ್ರ ಮೇಲೆ ಮೇಲು ಉಸ್ತುವಾರಿಯನ್ನ ಹಿಡ್ಕೊ ಇಡಬೇಕು. ಯಾವುದೇ ಕಾರಣಕ್ಕೂ ರೈತರಿಗೆ ವಂಚನೆ ಆಗ್ಬಾರ್ದು, ಮೋಸ ಆಗ್ಬಾರ್ದು. ಮತ್ತೆ ಈಗಾಗಲೇ ರೈತರು ಗೊಂದಲಕ್ಕೀಡಾಗಿ ಏನು ಬೆಳೆಯನ್ನ ನಾಶ ಮಾಡಿದ್ದಾರೆ ಅಂತಹ ರೈತರಿಗೆ ಪರಿಹಾರ ಕೊಡುವಂತದ್ದನ್ನು ಈಗಾಗಲೇ ಜಿಲ್ಲಾ ಜಂಟಿ ನಿರ್ದೇಶಕರು ಹೇಳಿದ್ದಾರೆ. ಈ ಮುಂದಿನ ಈ ವಾರದಲ್ಲೇ ಜಿಲ್ಲಾಧಿಕಾರಿಗಳ ಸ- ನೇತೃತ್ವದಲ್ಲಿ ಒಂದು ಸಭೆಯನ್ನ ಕರೆದು ಎಲ್ಲ ವಿಚಾರಗಳನ್ನ ಸಮವಾಗಿ ಚರ್ಚೆ ಮಾಡಿ ಒಂದು ಕಾನೂನು ವ್ಯಾಪ್ತಿನಲ್ಲಿ ಈ ವಹಿವಾಟನ್ನ ನಡೆಸೋದಕ್ಕೆ ಸ- ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ರೈತರು ಗೊಂದಲ ಆಗೋದು ಬೇಡ. ತಾವೇನಿದ್ರಿ ಬಹಳ ಉತ್ಸುಕತೆಯಿಂದ ಏನ್ ನೀವು ಕ್ರಾಸ್ ಮಾಡ್ತಾ ಇದ್ದೀರಿ, ಕ್ರಾಸ್ ಮಾಡಿ.
ನಾವು ಏನು ಹತ್ತಿ ಬೀಜ ಉತ್ಪಾದನಾ ಕಂಪ್ನಿಗಳು ಮತ್ತೆ ರೈತ ಮುಖಂಡರು ಮತ್ತೆ ಯಾರು ಬೀಜ ಉತ್ಪಾದನೆ ಮಾಡ್ತಾರೆ ರೈತರೊಂದಿಗೆ ಇವತ್ತು ಸುದೀರ್ಘವಾಗಿ ಚರ್ಚೆ ಮಾಡಿದೀವಿ. ಈ ಬೀಜ ಉತ್ಪಾದನೆಯಲ್ಲಿ ಏನೆಲ್ಲ ಈಗ ಸಂಕಷ್ಟ ಅಥವಾ ಸಮಸ್ಯೆಗಳನ್ನ ಎದುರಿಸ್ತಾರೆ ಅದನ್ನೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಆ, ಅದನ್ನ ಏನು ಅವರು ಏನು ಕಂಪ್ನಿಗಳಿಂದ ಪ್ರೊಕ್ಯೂರ್ಮೆಂಟ್ ಎಷ್ಟು ಸೀಡ್ ಪ್ರೊಡಕ್ಷನ್ ಆಗುತ್ತೆ ಬಿತ್ತನೆ ಬೀಜ ಅದನ್ನ ತಗೊಳ್ಳೋದ್ರ ಬಗ್ಗೆ ಮತ್ತೆ ಪ್ರೈಸ್ ಬಗ್ಗೆ ಮತ್ತೆ ಬೇರೆ ಎಲ್ಲಾ ವಿಚಾರಗಳು ಅಂದ್ರೆ ಟೆಕ್ನಿಕಲ್ ಟ್ರೈನಿಂಗ್ ಕೊಡೋದು ಮತ್ತೆ ಇನ್ಪುಟ್ಸ್ ಡಿಸ್ಟ್ರಿಬ್ಯೂಷನ್ ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಆ ನಾವು ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದು ಜಿಲ್ಲಾ ಮಟ್ಟದಲ್ಲಿ ಇದು ನಮ್ದು ಒಂದೇ ಶಿರಾ ತಾಲೂಕಿಗೆ ಸೀಮಿತ ಆಗಿಲ್ಲ, ಮೂರ್ ನಾಲ್ಕು ತಾಲೂಕಲ್ಲಿ ಬಿತ್ ಹತ್ತಿ ಬಿತ್ತನೆ ಬೀಜ ಬೆಳೀತಾ ಇರೋದ್ರಿಂದ ಆ ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ನ ಕರೆದು ಇದನ್ನ ನಾವು ಇವತ್ತೇನು ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನದ ಮೇರೆಗೆ ಇವತ್ತೇನ್ ಮಾಡಿದ್ವಿ ಇದೆಲ್ಲ ಸಮಗ್ರ ಮಾಹಿತಿನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅಲ್ಲೊಂದು ಚರ್ಚೆ ಮಾಡಿ ಆ ಕೂಲಂಕುಷವಾಗಿ ಒಂದು ಡಿಸಿಷನ್ ತಗೊಂತೀವಿ. ಮತ್ತೆ ಏನಂದ್ರೆ ತುರ್ತಾಗಿ ಏನಂದ್ರೆ ಯಾವುದೇ ರೈತರು ಆತಂಕಕ್ಕೊಳಗಾಗಿ ಬಿತ್ತನೆ ಬೀಜನ ಕಿತ್ತಾಕ್ತಕ್ಕಂಥದ್ದು ಮಾಡಬಾರ್ದು. ಈಗೇನು ಸಭೆಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲಾ ಆ ಬಿತ್ತನೆ ಬೀಜ ಕಂಪ್ನಿಗಳು ಅಶೂರ್ ಮಾಡಿದಾವೆ, ಎಷ್ಟು ಪ್ರೊಡಕ್ಷನ್ ಮಾಡ್ತಾರೆ ಅದನ್ನ ತಗೊಳ್ಳಿಕ್ಕೆ ಒಪ್ಪಿದ್ದಾರೆ. ಹಂಗಾಗಿ ತಾವ್ಯಾರು ಆತಂಕಕ್ಕೊಳಗಾಗಿ ಗಿಡನ ಕಿತ್ತಾಕ್ತಕ್ಕಂಥದ್ದು ಅಂತ ಒಂದು ಸಂಕ ಕಿತ್ತಾಕಿ ಸಂಕಷ್ಟಕ್ಕೆ ಒಳಗಾಗ್ಬಾರ್ದು ಅಂತ ಹೇಳಿ ಆ ಎಲ್ಲರ ಪರವಾಗಿ ನಾನು ರೈತ ಬಾಂಧವರಲ್ಲಿ ಕೋರ್ತಿದ್ದೀನಿ.
ಶಿರಾ ತಾಲೂಕು ಸುತ್ತಮುತ್ತ ನಾಲ್ಕೈದು ತಾಲೂಕಲ್ಲಿ, ಮಧುಗಿರಿ ತಾಲೂಕಲ್ಲಿ ಸೀಡ್ ಪ್ರೊಡಕ್ಷನ್ ಕೊಟ್ಟಿರ್ತೀವಿ ಎಂಟು ಕಂಪನಿಯಲ್ಲಿ. ನಾವು ಯಾವುದೇ ಆದಂತ ಸೀಡ್ ರಿಸ್ಟ್ರಿಕ್ಷನ್ ಇಷ್ಟೇ ತಗೊಂತೀವಿ ಅಂತ ಹೇಳಿಲ್ಲ. ನಾವು ಎಷ್ಟು ರೈತರು ಎಷ್ಟು ಬೆಳೆದಿರ್ತಾರೋ ಅಷ್ಟನ್ನು ತಗೊಂತೀವಿ ಅಂತ ಹೇಳ್ತೀವಿ. ಸ ಎಲ್ಲಾರು ಆ, ತಾಲೂಕು ತಹಸೀಲ್ದಾರರು, ರೈತರ ಮುಖಂಡರ ಪ- ಪ- ಪರವಾಗಿ ನಾವು ಅವರು ಸಮಕ್ಷದಲ್ಲಿ ಹೇಳ್ತಾ ಇದೀವಿ. ನಾವು ಯಾವುದೇ ಕೆಜಿ ಬಿಡ್ದಂಗ ನಾವೆಲ್ಲಾ ಸೀಡ್ ತಗೊಂತೀವಿ. ನಾವ್ ಏದಂತ ಕೊಟ್ಟಿರೋದು. ಯಾಕಂದ್ರೆ ಇನ್ನ ಎಲ್ಲಾ ಕಂಪ್ನಿಯವರು ಇದ್ರ ಈ ಸಮಕ್ಷದಲ್ಲಿ ಹೇಳಿದಾರೆ ತಗೊಂತೀವಿ ಅಂತಂದು. ಅದೊಂದು ಇವ್ರು ರೈತರ ಮುಖಂಡರು ಹೇಳ್ದಂಗ ಅದ್ರ ರೇಟ್ ಬಗ್ಗೆ ವಿಚಾರ ಬಂತು. ಯಾಕಂದ್ರೆ ರೇಟ್ ಅನ್ನೋದು ನಲವತ್ತೈದು ಸಾವಿರ ರೂಪಾಯಿ ಏಳೇ ಕೊಟ್ಟಿದೀವಿ. ಅದ್ರಲ್ಲಿ ನಾನ್ ಗೊತ್ತ, ಯಾಕಂದ್ರೆ ಕಂಪನಿ ಟಾಪ್ ಮ್ಯಾನೇಜ್ಮೆಂಟ್ ಇಂದ ಮ್ಯಾನೇಜ್ಮೆಂಟ್ ಇಂದ ಇಲ್ಲಿವರೆಗೆ ಇರ್ತತೆ. ಅದ್ರಲ್ಲಿ ಏನು ನನ್ಗ್ ಗೊತ್ತಿದ್ದಂಗೆ ಏನು ಇದು ಮಾಡಕ್ಕಾಗಲ್ಲ. ಏಳು ಕೆಜಿ ಅನ್ನೋದು ಅದೊಂದು ಪ್ರಸ್ತಾವ ಬಂತು, ಏಳು ಕೆಜಿದು. ಅದು ಏಳು ಕೆಜಿ ಅನ್ನೋದು ಯಾಕೆ ತಗೊಂತಾರ ಅಂದ್ರೆ ಅದನ್ನ ಡೀಲಿಂಟ್ ಮಾಡ್ತಾರೆ, ಪ್ರೋಸೆಸ್ ಮಾಡ್ತಾರೆ. ಸೀಡ್ ಸೀಡ್ ಪ್ರೋಸೆಸ್ ಮಾಡಿದಾಗ ಇಪ್ಪತ್ತಿಂದ ಇಪ್ಪತ್ತೈದು ಕೆಜಿ ಹೋಗ್ತದೆ ಒಂದ್ ಕ್ವಿಂಟಾಲ್ಗೂ. ಆ ಲಾಸ್ ಅನ್ನು ಬೇರ್ ಮಾಡಾಕ ಇದು ಆಲ್ರೆಡಿ ಹೊಸದೇನಲ್ಲ, ಲಾಸ್ಟ್ ಹತ್ತು ಹದಿನೈದು ವರ್ಷದಿಂದ ಇದೆ ಏಳು ಕೆಜಿ ಅನ್ನೋದು, ಇಡೀ ಇಂಡಿಯಾದಾಗೆಲ್ಲ ಇದೆ. ಬಟ್ ಅದನ್ನ ನಾನ್ ರೈತರ ಮುಖಂಡ ನಾನು ವಿನಂತಿಯಾಗಿ ಕೇಳ್ಕೊಳೋದೇನಂದ್ರೆ, ಇದೇನು ಹೊಸ ಪ್ರೋಸೆಸ್ ಏನಲ್ಲ, ನೀವೇನ್ ಸೀಡ್ ತಗೊಂಬದೇನೈತೆ ಈ ವರ್ಷದ ಆತಂಕ ಏನಿದೆಲ್ಲ ರೈತರು ಸೀಡ್ ತಗೊಳ್ಳಲ್ಲ ಅಂತಂದು ಅದ್ರ ಬಗ್ಗೆ ಸಮಚ್ಚವಾಗಿ ಚರ್ಚೆ ಮಾಡ್ರಿ. ಅದ್ರ ಬಗ್ಗೆ ನಿಮ್ಗೆ ಏನೇ ಅಂತ ಗೊಂದಲಗಳಿದ್ರೆ ಕೇಳ್ರಿ, ಅದನ್ನ ಪರಿಷ್ಕಾರ ಮಾಡ್ತೀವಿ. ನಾವೆಲ್ಲ ಸೀಡ್ ತಗೊಂಬಕ ಬದ್ಧ ಇದೀವಿ, ತಗೊಂತೀವಿ. ಇನ್ನೊಂದು ಅಡ್ವಾನ್ಸ್ನು ಕೊಡ್ತಿದೀವಿ. ನಾನಾದ್ರೆ ಎಂಟು ಕಂಪ್ನಿ ಮಾಡಿದೀನಿ. ನಮ್ಮ ಎಲ್ಲ ಸ- ಆ, ಸ್ನೇಹಿತರು ಆರ್ಗನೈಸರ್ ಎಲ್ಲ ಆದಷ್ಟು ಮಟ್ಟಿಗೆ ಅವ್ರವ್ರ ಮಟ್ಟದಲ್ಲಿ ಕೊಡ್ತಿದಾರ, ಅಡ್ವಾನ್ಸಸ್ ಕೊಡ್ತಾ ಇದೀವಿ. ನಾವು ಏನು ಈಗ ಏನು ಕ್ವಾಲಿಟಿ ರೈತರಿಗೆ ಆಲ್ರೆಡಿ ವಿಷಯ ಮುಟ್ಟದಾಗ್ಲಿಂದ ನನ್ನ ಹತ್ರ ಹದಿನೆಂಟು ಜನ ಸ್ಟಾಫ್ ಇದ್ದಾರೆ. ಪ್ರತಿಯೊಬ್ಬ ರೈತರಿಗೆ ಮೆಸೇಜ್ ಮುಟ್ಸಿದೀವಿ, ಏನು ಆತಂಕ ಪಡೋದಿಲ್ಲ, ನಾವು ತಗೊಂತೀವಿ. ಇನ್ನ ನನ್ಗೆ ಹತ್ರ ಹತ್ರ ಒಂದು ಬೇರೆ ಒಂದು ದಿನ ಒಂದ್ ನಲವತ್ತೈವತ್ತು ಕಾಲ್ ಬರೋ ಬೇರೆ ಆರ್ಗನೈಸರು ಬೇರೆ ಕಂಪ್ನಿಯು, ಏನು ತೊಂದ್ರೆ ಇಲ್ಲ, ನೀವು ಆತಂಕ ಪಡಬಾಡ್ರಿ. ಸುಮ್ನೆ ನೀವು ಏನೋ ಫೋನ್ ಎತ್ತಲಿಲ್ಲ ಅಂದ್ರೆ ಆತಂಕ ಪಟ್ಟಿದ್ದು ಬೇಡಲ್ಲ. ನಮ್ಮ ರೈತರು ಆರ್ಗನೈಸರ್ಗೂ ಒಂದು ನಾನು ವಿನಂತಿ ಏನ್ ಕೇಳ್ಕೊಂಬೋದಂದ್ರೆ, ದಯವಿಟ್ಟು ಫೋನ್ ಎತ್ತರಿ. ರೈತರು ಮಾಡಿದಾಗ ರೈತರು ಸಹನೆಯಿಂದ ಹೇಳ್ರಿ, ದಯವಿಟ್ಟು ನೀವು ಒಂದು ಅವ್ರಿಗೆ ಸಲಹೆಯನ್ನ ಹೇಳಿ ಒಂದು ಧೈರ್ಯ ತುಂಬ್ರಿ ಅಂತ ಹೇಳ್ತೀನಿ. ಎಲ್ಲ ರೈತರು ಆತಂಕ ಪಡ ಅಂತ ಹೇಳಿಲ್ಲ. ಎಲ್ಲ ರೈತ ಬೆಳೆಗಾರರು ನಾವು ಶಿರಾ ತಾಲೂಕಲ್ಲಿ ಹತ್ರ ಹತ್ರ ಲಾಸ್ಟ್ ಇಯರ್ ಒಂದ್ ಇಪ್ಪತ್ ಸಾವಿರ ಎಕರೆ ಇತ್ತು, ಹತ್ರ ಹತ್ರ ಐದುನೂರಿಂದ ಆರ್ನೂರು ಕೋಟಿ ವಹಿವಾಟಾಗಿದೆ. ಲಿಂಟಲ್ ಆಗ್ಲಿ ಏನಿಲ್ಲ, ಶಿರಾ ತಾಲೂಕು ಸರ್ಕಾರಗಾಗಿದೆ, ಶಿರಾ ತಾಲೂಕು ರೈತರಿಗೂ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದೀನಿ. ಮುಂದಿನ ಲಾಸ್ಟ್ ನಾವು ಇಪ್ಪತ್ತು ವರ್ಷದಲ್ಲಿ ಒಳ್ಳೇದೇ ಮಾಡಿದೀವಿ. ಈ ವರ್ಷನೂ ಏನ್ ತೊಂದ್ರೆ ಆಗಲ್ಲ, ಆತಂಕ ಆಗಲ್ಲ. ನಾನು ನಮ್ಮ ಎಲ್ಲಾರು ಪತ್ರಿಕಾ ಮುಖಾಂತರ, ರೈತರ ಮುಖಾಂತರ, ಆ, ಸ- ನಮ್ಮ ತಾಲೂಕು ಎ ಡಿ ಎ ಅವರು ಅವ್ರ ಸಮಕ್ಷದಲ್ಲಿ, ಜೆ ಡಿ ಎಸ್ ಸಮಕ್ಷದಲ್ಲಿ ಹೇಳ್ತೀವಿ, ಧೈರ್ಯವಾಗಿರ್ರಿ ರೈತರು, ಚೆನ್ನಾಗಿ ಬೆಳೀರಿ, ಆತಂಕ ಏನ್ ಪಡಿಬೇಡ್ರಿ.
J D ಜಂಟಿ.
ಎಲ್ಲಾ ಕಂಪ್ನಿ ತಗೊಂತತೆ. ಯಾಕಂದ್ರೆ ಇದು ಕಾಟನ್ ಸೀಡ್ ಅನ್ನೋದು ನಾಲ್ಕು ವರ್ಷ ಬರ್ತತೆ, ಜರ್ಮಿನೇಷನ್ ಏನಾಗಲ್ಲ. ಅವ್ರ ಕಂಪ್ನಿಯವ್ರು ಒಂದ್ ವರ್ಷ ಸೇಲ್ ಆಗ್ಲಿಲ್ಲ ಅಂದ್ರೆ ಎರಡನೇ ವರ್ಷ ಮೂರನೇ ವರ್ಷ ಮಾರ್ಕೋಬಹುದು. ನಾವ್ ಇದ್ರಲ್ಲಿ ಧೈರ್ಯವಾಗಿ ಹೇಳ್ತೀವಿ, ಯಾಕಂದ್ರೆ ಅನುಭವ ಇದೆ ಇದ್ರಿ. ಇದ್ರಲ್ಲಿ ಗಿಡ ಕೀಳ್ದಂಗ ಧೈರ್ಯವಾಗಿ ಇಡ್ರಿ. ರೈತರು ಗಿಡ ಕೀಳಕ್ ಹೋಗ್ಬೇಡ್ರಿ, ಕ್ವಾಲಿಟಿ ಮೇಂಟೈನ್ ಮಾಡ್ರಿ. ಕ್ವಾಲಿಟಿ ಯಾಕಂದ್ರೆ as per seed act, central seed act ಪ್ರಕಾರ ಕ್ವಾಲಿಟಿ ಅನ್ನೋದು ಬೇಕು. ಆ- ಆ ತರ ಅಂತ ನಿಮ್ಗೇನ್ ತೊಂದ್ರೆ ಮಾಡಲ್ಲ. ಕ್ವಾಲಿಟಿ ಕನ್ಸರ್ನ್ ಹೇಳಿ ನಿಮ್ಗೆ ಫೇಲು ಅಂತ ಇಂಥದ್ದು ಏನ್ ಮಾಡಲ್ಲ. ಹೋದ ವರ್ಷ ನಂದು ಒಂದು ಲಾಟ್ ಫೇಲ್ ಆಗಿಲ್ಲ, ಐದ್ ಸಾವಿರ ಕ್ವಿಂಟಲ್ ಕೊಟ್ಟಿದ್ದೀವಿ.
ಒಂದೇ ಒಂದು ಯಾವ್ದೋ ಎಂಬತ್ತು ಕೆಜಿ ಫೇಲ್ ಆಗಿತ್ತು, ಅದು ಕೂಡ ಬಾರ್ಡರ್ ಅಲ್ಲಿ ಇತ್ತು. ನಾವು ಸಾಲ್ವ್ ಮಾಡ್ಕೊಂಡು ಏನ್ ತೊಂದ್ರೆ ಇಲ್ಲ, ಧೈರ್ಯವಾಗಿ ಬೆಳೀರಿ. ಮುಂದಿನ ದಿವಸದಲ್ಲಿ ಇನ್ನೂ ಒಳ್ಳೇದಾಗ್ತತೆ. ಶಿರಾ ತಾಲೂಕ್ನಲ್ಲಿ ಒಳ್ಳೆ ರೈತರು, ಒಳ್ಳೆ ಕ್ವಾಲಿಟಿ, ಇಂಡಿಯಾದಲ್ಲಿ ಅತ್ಯುತ್ತಮ ಕ್ವಾಲಿಟಿ ಕೊಡುವಂತದ್ದು ಲೊಕೇಶನ್ ಇದೆ ಅಂದ್ರೆ ಶಿರಾ ತಾಲೂಕು, ಸುತ್ತಮುತ್ತ ನಾಲ್ಕೈದು ತಾಲೂಕು ಇದಾವೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ಇದು ಒಳ್ಳೆ ಪರಿಣಾಮ ಅಂತ ಹೇಳ್ತೀನಿ. ಯಾಕಂದ್ರೆ ರೈತರ ಮುಖಂಡರು ಎತ್ತೆಚ್ಕೊಂಡ್ರ, ಸರ್ಕಾರ ಎತ್ತೆಚ್ಕೊಂಡದೆ, ಕಂಪನಿಗಳು ಮುಂದಿನ ದಿನದಲ್ಲಿ ಈ ತರ ಆದಂಗ ಇರ್ತಾವ. ಸಣ್ಣ ಸಣ್ಣ ಅಚಂಡ ಆಚ ಅಚಟಗಳು ಇದಾವ, ಏನಂತಾರ ಅಡಚಣೆಗಳು ಇದಾವ.
ಅಡಚಣೆಗಳು.
ಅದು ಮುಂದಿನ ದಿನದಲ್ಲಿ ಸಾಲ್ವ್ ಆಗ್ತದೆ, ಏನ್ ತೊಂದ್ರೆ ಇಲ್ಲ. ದಯವಿಟ್ಟು ಒಳ್ಳೇದಾಗ್ತದೆ. ನಮಸ್ಕಾರ. ಎಲ್ಲ ಸರ್ಕಾರ ನೌಕರಿಗೆ, ರೈತ ಸಂಘದವ್ರಿಗೆ, ಎಲ್ಲ ರೈತರಿಗೆ, ನಮ್ಮ ಆರ್ಗನೈಸರ್ಗೆ ದಯವಿಟ್ಟು ಫೋನ್ ಎತ್ತರಪ್ಪ ದಯವಿಟ್ಟು.
ಸಾಹೇಬ್ರು ಹೇಳ್ದಂಗೆ ಸಮಗ್ರವಾಗಿ ಆ, ಹತ್ತಿ ಬೆಳೆಗಾರರು ಮತ್ತು ಹತ್ತಿ ಕಂಪ್ನಿಗಳ ಬಗ್ಗೆ ಚ- ಸಮಗ್ರವಾಗಿ ಚರ್ಚೆ ಆಗಿದೆ. ಈಗ ಏನು ರೈತರು ಬಿ- ಬೆಳೆದಂತ ಬೀಜವನ್ನ ನಾವು ಅವರು ಲಿಮಿಟೇಷನ್ ಮಾಡಿದ್ರು, ಎರಡೂವರೆ ಕ್ವಿಂಟಲ್ ಒಂದು ಪ್ಲಾಟಿಗೆ ತಗೊಳ್ತೀವಿ ಅಂತ. ಈಗ ಅವರು ಅಶ್ಯೂರ್ ಕೊಟ್ಟಿದ್ದಾರೆ ಸಭೆಯಲ್ಲಿ, ನಾವು ಎಲ್ಲವನ್ನು ತಗೊಳ್ತೀವಿ, ಆತಂಕ ಬೇಡ ಅಂತ. ಈಗ ಅದು ಒಂದು ವಿಚಾರ. ಎರಡನೇದೇನು ಅಂತಂದ್ರೆ, ಈಗ ಅವರು ತೂಕದಲ್ಲಿ ಏಳು ಕ್ವಿಂಟಲ್ ಅನ್ನ ಲೆಸ್ ಮಾಡ್ತೀವಿ, ಸಾರಿ ಏಳು ಕೆಜಿಯನ್ನ ಲೆಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದು ಆ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚೆ ಆದ್ಮೇಲೆ ಅದನ್ನ ಸಂಪೂರ್ಣವಾಗಿ ಮಾಹಿತಿ ತಗೊಂಡು ನಾವು ಅದು ಕಂಡೀಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಾನು ಸಭೆಯಲ್ಲಿ ಒತ್ತಾಯ ಮಾಡಿದ್ದೀನಿ ಜೆ ಡಿ ಸಾಹೇಬ್ರಿಗೂ ಮತ್ತು ಆ ಸಭೆಯಲ್ಲಿದ್ದಂತ ಈ ಎಲ್ಲ ಹತ್ತಿ ಕಂಪ್ನಿ ಮಾಲೀಕರಿಗೆ. ಈ ಸರಿ ಏನ್ ನಲ್ವತ್ತೈದು ಸಾವಿರ ಕೊಡ್ತಾ ಇದ್ದಾರೆ, ಹೋದ್ ಸರಿ ಐವತ್ ಸಾವಿರ ಇದ್ದಿದ್ದು ನಲ್ವತ್ತೈದು ಸಾವಿರ ಕಳಿಸಿದ್ದಾರೆ. ಕಡ್ಡಾಯವಾಗಿ ಐವತ್ ಸಾವಿರ ಕೊಡ್ಲೇಬೇಕು ಒಂದ್ ಕ್ವಿಂಟಲ್ಗೆ ಅಂತ. ಅದು ಸಭೆಯಲ್ಲಿ ಚರ್ಚೆ ಆದ ನಂತರ ಅದು ಜಿಲ್ಲಾಧಿಕಾರಿಗಳ ಹತ್ರ ತೀರ್ಮಾನ ಮಾಡ್ಕೊಂಡು ಫೈನಲ್ ಮಾಡೋಣ ಅಂತ ಹೇಳಿದ್ದಾರೆ. ಸಮಗ್ರವಾಗಿ ಎಲ್ಲ ವಿಚಾರಗಳು, ರೈತರ ಸಂಕಷ್ಟಗಳ ಬಗ್ಗೆ ಚರ್ಚೆ ಆಗಿದೆ. ಜೆ ಡಿ ಸಾಹೇಬ್ರು ಈಗ ಜಿಲ್ಲಾಧಿಕಾರಿಗಳಿಗೆ ವರದಿ ಕೊಡ್ತಾರೆ. ವರದಿ ಕೊಟ್ಟ ನಂತರ ನಮ್ಗೊಂದು ಡೇಟು, ಮೀಟಿಂಗ್ ಡೇಟ್ ಫಿಕ್ಸ್ ಮಾಡಿದ್ರೆ ಅಲ್ಲಿ ಸಮಗ್ರವಾಗಿ ಚರ್ಚೆ ಮಾಡಿ ರೈತರಿಗೆ ಒಂದು ನ್ಯಾಯಬದ್ಧವಾದಂತ ಒಂದು ಬೆಲೆ ಮತ್ತು ಅವರಿಗೆ ನ್ಯಾಯವನ್ನು ಒದಗಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ, ರೈತ ಸಂಘ ಮತ್ತು ತಾಲೂಕು ಕೃಷಿಕ ಸಮಾಜ ಮತ್ತು ಕೃಷಿ ಇಲಾಖೆ ಎಲ್ಲ ಸೇರಿ.